ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಲೇಔಟಿನಲ್ಲಿ ಮಣಪುರಂ ಜ್ಯುವೆಲರಿ ಶಾಪ್ ಹೊಸದಾಗಿ ಪ್ರಾರಂಭವಾಗಿದೆ. ಶಾಸಕ ಸತೀಶ್ ರೆಡ್ಡಿ ಹಾಗೂ ಮಾಜಿ ಸಂಸದ ನಾರಾಯಣಸ್ವಾಮಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಗೋಲ್ಡ್ ಡೈಮಂಡ್ಸ್ ಪರ್ಚೇಸ್ ಮಾಡಿದವರಿಗೆ ಆಫರ್ ಸಿಗಲಿದೆ ಎಂದು ಮಣಪುರಂನ ಜ್ಯುವೆಲರ್ಸಿ ರವರು ಹೇಳಿದರು.
You can get some.
ಸ್ನೇಹಿತರೆ, ಜ್ಯುವೆಲರಿ ಶಾಪ್ ಓಪನ್ ಆಗಿದೆ. ಗುರುಮೂರ್ತಣ್ಣವರು ಎಲ್ಲರೂ ತಾವೆಲ್ಲ ಬಂದಿದ್ದೀರಾ. ಶುಭ ಆಗಲಿ. ಒಳ್ಳೆ ಕ್ವಾಲಿಟಿನ ಮತ್ತು ಸ್ವಲ್ಪ ಕಡಿಮೆ ರೇಟಲ್ಲಿ ಎಲ್ಲ ಕೊಟ್ಟರೆ ನಿಮಗೂ ಒಳ್ಳೇದಾಗುತ್ತೆ, ನೀವು ಎಲ್ಲರಿಗೂ ಒಳ್ಳೇದಾಗುತ್ತೆ. ಗೋಲ್ಡನ್ನ ಕಡಿಮೆ ಕೊಡಿ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿದೆ ನನಗೆ. ನಿಮಗೆಲ್ಲ ಶುಭ ಆಗಲಿ. ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಇದೆಯಾ ಸರ್? ಒಳ್ಳೇದಾಗಲಿ ನಿಮಗೆಲ್ಲ, ಶುಭ ಆಗಲಿ. ಮಣಪುರಂ ಜ್ಯುವೆಲರ್ಸ್ ಮೊದಲಿಂದನೂ ಕೂಡ ತುಂಬ ಬೇರೆ ಬೇರೆ ಶಾಪ್ಸನ್ನು ನಾನು ನೋಡಿದ್ದೇನೆ.
Manappuram H S R uh, layout, which is inaugurated today. And we are happy to see very nice designs, especially on that uh, temple design or antique collection is very good. And of course, we, are, we have taken a small uh, diamond item, and uh, we found that it is uh, good. And she liked most of the designs here. Thank you.
Purpose. I have got a chain for myself, and they have a lot of collections over here. So I will come again to buy more jewels.
From gold बहुत बढ़िया, अच्छा ये है। हमें डिस्काउंट भी मिला है और क्वालिटी बहुत बढ़िया है और मैन्युफैक्चरिंग चार्जेस बहुत कम है, इसलिए We are happy.
ಆ, ಹೊಸ ಹೊಸ ವರ್ಷದ ಶುಭಾಶಯಗಳು. ಮಣಪ್ಪುರ ರೀತಿ ಜ್ಯುವೆಲ್ಲರಿ ಹದಿಮೂರನೇ ಶೋರೂಮ್ ಎಚ್ ಎಸ್ ಆರ್ ಲೇಔಟಲ್ಲಿ ಪ್ರಾರಂಭ ಪ್ರಾರಂಭ ಆಗಿದೆ. ಮತ್ತು ಈ ಬೊಮ್ಮನಹಳ್ಳಿ ಭಾಗ ಮತ್ತು ಎಚ್ ಎಸ್ ಆರ್ ಜನತೆಯ ಆ, ಒಂದು ಆಶೀರ್ವಾದ ನಮಗೆ ಬೇಕಾಗಿ ಎಲ್ಲರಿಗೂ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.